ರೇಖಾ ತಗೋ. ಅತ್ತೆ ಇದು ನಿಮ್ಗೆ, ಇದು ಮಾವನವ್ರಿಗೆ.
thanks, ತುಂಬಾ ಚೆನ್ನಾಗಿದೆ, thanks ಅದಕ್ಕೆ.
ಸೂರ್ಯನ್ಗೇನು ತಗೊಂಡ್ ಬರ್ಲಿಲ್ವಾ?
ರೀ, ಸೂರ್ಯನ್ ಬಟ್ಟೆ ತಗೊಳ್ಳಿಲ್ವಾ?
ಹಾ, ಅದಕ್ಕೆ ನೀವು ತಗೊಳ್ಳಿಲ್ವಾ?
ಇಲ್ವಲ್ಲ.
ಅಣ್ಣ, ಏನು ಸೂರ್ಯನಿಗೆ ಬಟ್ಟೆ ತಗೊಳ್ಳಿಲ್ವಾ? ಏ, ನೀನ್ ತಗೊಂಡಿರ್ತೀಯ ಅಂತ ನಾನ್ ಸುಮ್ನಾದ್ನೆಲ್ಲೋ, ನೀನ್ ತಗೊಳ್ಳಿಲ್ವಾ? ಮರ್ತೇ ಬಿಟ್ಟೆ.
ಏಯ್, ಇಲ್ಲಿ ಯಾಕಮ್ಮ ಮಲಗಿದ್ಯಾ?
ಹ್ಮ್, ಕೂತ್ಕೋ.
ಎಲ್ಲರೂ ಊಟ ಮಾಡಿದ್ರ?
ಇಲ್ಲ, ಎಲ್ಲ ನಿನ್ಗೋಸ್ಕರ ಕಾಯ್ತಾ ಇರ್ತಾರೆ.
ಯಾಕಾಯ್ಬೇಕು? ಎಲ್ಲ ನಿಂತರ ದಡ್ರ.
ನಾನೇನು ನಿನ್ಗೋಸ್ಕರ ಕಾಯ್ತಾ ಇಲ್ಲ.
ಬಾಯಿ ಹೇಳ್ತಾ ಇದೆ ಅಷ್ಟೇ, ಕಣ್ಣಲ್ಲಿ ಕಣ್ಣಿಟ್ಟು ಹೇಳು. ಹ್ಮ್ ಹ್ಮ್ ಬಾ ಕೂತ್ಕೋ, ನಾ ಬಡಿಸ್ಕೊತೀನಿ, ಬಾ ಕೂತ್ಕೋ ಕೂತ್ಕೋ.
ಏ
ಈಗ ಹೇಳು.
ಹೌದು, ಗಂಟೆ ಹನ್ನೆರಡಾಯ್ತು, ಯಾಕಿಷ್ಟು ಲೇಟು?
ಹ್ಮ್ ಹ್ಮ್ ಫ್ಯಾಕ್ಟ್ರಿ ನಾಳೆ ಪೂಜೆ ತಾನೆ, ಎಲ್ಲ ರೆಡಿ ಮಾಡ್ಕೊಂಡ್ ಬರೋಷ್ಟೊಳಗೆ ಟೈಮ್ ಆಗುತ್ತಲ್ವಾ? ಸ್ವಲ್ಪ ಲೇಟ್ ಆಯ್ತು. ಆ ಮಾಡು. ಹ್ಮ್ ಹ್ಮ್
ಸೂರ್ಯ, ನಿಮ್ಮ ಅಣ್ಣಂದಿರು ನಿನಗೋಸ್ಕರ ಹೊಸ ಬಟ್ಟೆ ತಂದ್ಕೊಟ್ಟಿದ್ದಾರೆ. ಹ್ಮ್,
ಏ ಅಣ್ಣ,
ಚೆನ್ನಾಗಿದ್ಯಪ್ಪ?
ಅಣ್ಣಂದ್ರ ತಂದ್ರ
ಹ್ಮ್.
ನಾಳೆ ಫ್ಯಾಕ್ಟ್ರಿ ಪೂಜೆಗೆ ಇದೆ.
ಓ wow, super, wow, super body.
ಏಯ್, ಒಂದ್ ಗಂಡ್ಸು ಸ್ನಾನ ಮಾಡ್ತಿದ್ರೆ ಕ್ಯಾಮ್ರಾದಲ್ಲಿ ಹಿಡಿತಲ್ಲ, ನಾಚಿಕೆ ಆಗಲ್ಲ ನಿಂಗೆ?
ಪಬ್ಲಿಕ್ ಅಲ್ಲಿ ಈ ರೀತಿ ಸ್ನಾನ ಮಾಡಕ್ಕೆ ನಿಮ್ಗೆ ನಾಚಿಕೆ ಆಗಲ್ಲ, ನನಗ್ ಮಾತ್ರ ಆಗ್ಬೇಕಾ?
ನಾನಂತ ಮತ್ತೆ ನೀನ್ ಬಂದು ಸ್ನಾನ ಮಾಡ್ತೀಯ ಇಲ್ಲಿ? ನಾನು ಗಂಡಸು, ಎಲ್ ಬೇಕನ್ನ ಸ್ನಾನ ಮಾಡ್ತೀನಿ, ಹೆಂಗ್ ಬೇಕನ್ನ ಸ್ನಾನ ಮಾಡ್ತೀನಿ, ಅದನ್ನ ಕೇಳಕ್ ನೀನ್ ಯಾರು?
ಅಂದ್ರೆ ಹೆಣ್ಣಿಗ್ ಮಾತ್ರ ಮಾನ ಮರ್ಯಾದೆ, ಗಂಡಿಗೇನು ಇಲ್ವಾ?
ಮರ್ಯಾದೆ ಬಗ್ಗೆ ಮಾತಾಡಬೇಡಿ, ಯಾಕಂದ್ರೆ ಗಂಡಸ್ರಿಗೆ ನಿಮ್ಕಿನ್ನ ಸ್ವಲ್ಪ ಜಾಸ್ತಿನೇ ಇದೆ ಮರ್ಯಾದೆ. ಹಾ, ಕೊನೆ ಸತಿ ಹೇಳ್ತಾ ಇದೀನಿ, ಕ್ಯಾಮ್ರಾ ಕಡೆ ತಿರ್ಗ್ಸು.
ಆಗಲ್ಲ. ಏನ್ ಮಾಡ್ತೀಯಾ? ನನ್ ಕ್ಯಾಮ್ರಾ ನನ್ ಇಷ್ಟ.
ಏನು ಮಾಡಲ್ಲ ಅನ್ಕೊಂಬೇಡ, ಮಾಡಿದ್ಮೇಲೆ ನೀನಿರಲ್ಲ, ಆಮೇಲೆ ನಿನ್ ಕ್ಯಾಮ್ರಾನೂ ಇರಲ್ಲ.
ಹೌದಾ? ಏನ್ ಮಾಡ್ತೀರೋ ನಾನು ನೋಡೇ ಬಿಡ್ತೀನಿ.
ನೋಡ ಬಿಡ್ತೀಯ ನೀನು? ಹಾ ನೋಡ್.
ಏನ್ ಅನ್ಕೊಂಬಿಟ್ಟವಳು ನನ್ನ ಬಗ್ಗೆ?
ಸೂರ್ಯ, ಯಾರೋ ಅದು ಹುಡುಗಿ ಕಿರ್ಸ್ಕೊಂಡಂಗಾಯ್ತು.
ಓ ಯಾವ್ದೋ ಸಿಟಿ ಹುಡುಗಿ ಮಾವ, ಬೇಡ ಬೇಡ ಅಂದ್ರೆ ಕೇಳಿಲ್ಲ. ಸ್ನಾನ ಮಾಡ್ತಾ ಇದ್ದೆ ನಾನು, ಕ್ಯಾಮ್ರಾದಲ್ಲೆಲ್ಲ ತೆಗ್ದ್ಬಿಟ್ಲು.
ಹಿಡೀಲಿ ಬಿಡು, ಹೀರೋ ತರ ಇದೆಯಾ? ಹಿಡಿದ್ರೆ ನಿನಗೇನ್ ನಷ್ಟ? ನಿನ್ ಹಿಡಿದೆ, ನನ್ನ ಹಿಡಿತಾಳೆ.
ಓ ಯಾಕೆ ಕೇಳ್ಬೇಡ, ಆಮೇಲೆ ತೊಗೊಂಡಾಗೆಲ್ಲ ಟಿವಿ ಗಿವಿಯಲ್ಲಿ ತೋರಿಸ್ಬಿಟ್ಟು ನಾನು ಮಾನ ಮರ್ಯಾದೆ ತೆಗ್ದ್ಬಿಡ್ಲ ಆಮೇಲೆ.
ನೀನೇನ್ ಮಾಡ್ದೆ?
ಬೇಡ ಬೇಡ ಅಂದ್ರೆ ಕೇಳಿಲ್ಲ ಅವಳು, ಅದಕ್ಕೆ ಎದ್ದು ನಿಂತ್ಕೊಂಡ್ಬಿಟ್ಟೆ ಹಿಂಗೆ ಹಿಂಗೆ.
ಹಾ, ಅಯ್ಯಯ್ಯೋ
ಯಾಕೆ ಮಾವ ಹಂಗೆ ನಿಂತ್ಕೊಂಡ್ಬಿಟ್ಟೆ?
ಅಯ್ಯೋ, ಕೆಳಗ್ ನೋಡು.
ಬನ್ನಿ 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 ಬನ್ನಿ. ಹಾ ಕೂಗ್ಬೇಡಿ ಕೂಗ್ಬೇಡಿ ಕೂಗ್ಬೇಡಿ.
ಏನೇನೋ ತಂದ್ಬಿಟ್ಟ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಏ ಏನಿದೆ ಹೇಳಿ? ಹೇ ಬನ್ನಿ ಒಬ್ಬೊಬ್ರೆ ಬನ್ನಿ. ಕೊಡು. ಸಾಕು, ಹೋಗ್ ಓಡು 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 ಓಡ್ ಓಡ್.
ಚಿಕ್ಕಪ್ಪ, ನಾಳೆ ನಂಗೆ ನವಿಲ್ಗರಿ ತಂದ್ಕೊಡ್ತೀಯಾ?
ನಂಗೂ ಅಷ್ಟೇ ತರದ್ ಮರಿಬೇಡ.
ನವಿಲ್ ಗರಿ ಯಾಕೆ? ನವಿಲೇ ತೊಗೊಂಬರ್ತೀನಿ, ಓಕೆನಾ?
Thank you ಚಿಕ್ಕಪ್ಪ.
ತಗೋ ಕೊಡು.
thank you ಚಿಕ್ಕಪ್ಪ. ಇವನೇನಿಲ್ಲಿ? ಏಯ್, ನೀನ್ ಯಾಕೆ ಇಲ್ಲಿಗೆ ಬಂದೆ?
ಏನು
ಹಾ,
ನೀನೇನ್ ಮಾಡ್ತಾ ಇದೀಯ ಅಲ್ಲಿ?
ನೀನೇನ್ ಮಾಡ್ತಾ ಇದ್ಯಾ ಇಲ್ಲಿ? ನೀನ್ ಯಾಕೆ ಇಲ್ಲಿಗೆ ಬಂದೆ?
ಏಯ್ ನೀನ್ ಯಾಕೆ ಬಂದೆ ಇಲ್ಲಿಗೆ?
ಏಯ್, ನೀನ್ ಯಾಕೆ ಇಲ್ಲಿಗೆ ಬಂದೆ?
ಸ್ವಲ್ಪ ಓವರ್ ಆಯ್ತು ನಿಂದು, ಇಲ್ಲಿಗೆ ಯಾಕೆ ಬಂದಿದ್ಯಾ?
ನಿಂದು ಸ್ವಲ್ಪ ಓವರ್ ಆಯ್ತು, ಇಲ್ಲಿಗೆ ಯಾಕೆ ಬಂದೆ?
ಏಯ್ ಹೇಳಿದ್ರೆ ಅರ್ಥ ಆಗಲ್ಲ ನಿನ್ಗೆ, ಇಲ್ಲಿಗೆ ಯಾಕೆ ಬಂದಿದ್ಯಾ? ಆ ಕಚ್ಬಿಡ್ತೀನಿ ನಂಗೆ.
ಅಣ್ಣ ಅಣ್ಣ ಅಣ್ಣ, ಏನದು ಗಲಾಟೆ?
ಗಲಾಟೆ ಎಲ್ಲ ಅದು ತರಾಟೆ ಇದು, ಯಾರಿದ್ ಕೋತೆ?
ಏಯ್, ಕೋತಿ ಅಲ್ಲಣ್ಣ, ಇವಳು ನನ್ನ ಕ್ಲಾಸ್ಮೇಟ್. ಈ ಲೂಸು ನಿಮ್ಮಣ್ಣನ.
ಆ ಎಸ್. ಏಯ್ ಕ್ಲಾಸ್ಮೇಟ್ ಅಂದ್ರೆ ಕ್ಲಾಸಲ್ಲಿ ಇರ್ಬೇಕು. ಈ ಕೋತಿ ಯಾಕೆ ಮನೆಗೆ ಬಂದಿದೆ ಇದು?
ಏಯ್, ಅಯ್ಯೋ, ಒಂದ್ ತಿಂಗಳು ರಜಾ ಆಯ್ತಲ್ಲ, ಅದಕ್ಕೆ ಬಂದ್ಲು.
ಏಯ್ ಈ ಕೋತಿನ ಒಂದು ತಿಂಗಳಲ್ಲ ಒಂದು ನಿಮಿಷ ಇಲ್ಲಿ ಇರಕ್ ಬಿಡಲ್ಲ ನಾನು.
ನೀನೇ ಕೋತಿ.
ಹೊರಗಡೆ ಹೋಗ್.
ಅಣ್ಣ, ಯಾಕೆ ಹುಚ್ಚನ್ ತರ ಆಡ್ತಿದ್ಯಾ?
ಏನು
ಅವಳಿದ್ರೆ ನಿಂಗೇನು?
ಏನು ಅಂತ ಕೇಳ್ಬೇಡ, ಹೇಳಕ್ಕಾಗಲ್ಲ ನಾನು. ಅವಳು ಇರ್ಕೂಡ್ದು ಅಷ್ಟೇ.
ನಾನ್ ನಿಮ್ ಮನೇಲಿರೋದು ನಿಮ್ ಅಣ್ಣಂಗ್ ಇಷ್ಟ ಇಲ್ಲ ಅಂದ್ಮೇಲೆ ನನಗೂ ಇಷ್ಟ ಇಲ್ಲ.
ಖಂಡಿತವಾಗ್ಲೂ ಇಷ್ಟ ಇಲ್ಲ.
ಆದ್ರೆ ನಾ ಇಲ್ಲಿಂದ ಹೋಗಕ್ ಮುಂಚೆ ನನ್ನ ಹತ್ರ ಒಂದು ವಿಡಿಯೋ ಕ್ಯಾಸೆಟ್ ಇದೆ, ಅದನ್ನ ಎಲ್ರಿಗೂ ತೋರಿಸಿ ನಾ ಹೋಗ್ತೀನಿ.
ಬೇಡ,
ಹ್ಮ್, ಏನ್ ಬೇಡ?
ಹೋಗೋದ್ ಬೇಡ ಅಂದೆ, ಹೋಗ್ಬೇಡ.
ಹೋಗು ಅಂದ್ರೆ?
ಅಯ್ಯೋ ಯಾವ ಮುಟ್ಟಾಳ ಹೇಳ್ದೆ ನಿಮ್ಗೆ ಹೋಗಿ ಅಂತ? ಮನೆಗೆ ಬಂದಿರೋ ಹೆಣ್ಮಕ್ಳನ್ನ ಹೊರಗಡೆ ಹೋಗು ಅಂತ ಹೇಳಿದೀವಿ ಇದುವರೆಗೂ, ಅದು ನಮ್ಮನೇಲಿ. ನೀವಿಲ್ಲೇ ರೀ, ಇಲ್ಲಿ ಒಂದು ತಿಂಗಳಲ್ಲ ಒಂದು ವರ್ಷ ರೀ, ಶಾಶ್ವತಗಿರಿ. ಚೆನ್ನಾಗಿರಿ, ಇಲ್ಲೇ ರೀ. ಬಲಗಾಲಿಟ್ಟು ಒಳಗಡೆ ಹೋಗಿ, ಮರ್ಯಾದೆ ತೆಗಿಬೇಡಿ. ಹೋಗಿ ಹೋಗಿ, ಓ ಹೋಗಿ.
ಹೋಗ್ಬೋದಾ? ಓ,
ಐ ಬನ್ನಿ, ಯಾಕೆ ಕೋತಿನ ಕರ್ಕೊಂಬಂದಿದ್ ಮನೆಗೆ?
ಏನಣ್ಣ ಅದು ವಿಡಿಯೋ ಕ್ಯಾಸೆಟು?
ನೀನು ಒಳಗೆ ಹೋಗು, ಹೋಗಿ ಹೇಳ್ತೀನಿ, ಹೋಗು ಹೋಗು ಹೋಗು.
ಮತ್ತೆ ಕ್ಯಾಸೆಟ್?
ಆ ಓ ಬರ್ಬೇಕು ಬರ್ಬೇಕು ನಂಜಪ್ಪನವ್ರ ಮಗ ಗುಂಜಪ್ಪನವ್ರು. ರೇ ಒತ್ತಾರನೇ ಏಳು ಗಂಟೆಗೆ ಬಂದು ಗಡ್ಡೆ ಕೇಳ್ತೀನಿ, ನನ್ನ ಮಗ ಹತ್ತು ಗಂಟೆಗೆ ಬರ್ತಾ ಇದೆಯಲ್ಲ, ಹೆಂಗೈತೆ ಮೈಗೆ? ಆ
ಏನ್ ಮಾಡೋದಣ್ಣ, ನಿನಗ್ ನಾನು ಒಬ್ಬನೇ, ನನಗ್ ನಿನ್ನಂತವ್ರು ನೂರು ಜನ.
ಏನ್ ಬಗಳ್ದ?
ಫುಲ್ಲು ಡಿಮ್ಯಾಂಡ್ ಕಣಣ್ಣ. ನಿನಗಂತೂ ಕೆಟ್ಟ ಕೆಲಸ ಏನೂ ಇಲ್ಲ, ಸ್ವಲ್ಪ ಹೊತ್ತು ಕಾದ್ಬಿಟ್ರು ಏನಾಗ್ತದೆ ಈಗ?
ಆ ಲೇ ಎಂ ಪಿ ಸೀಟಿಗೆ ಟ್ರೈ ಮಾಡ್ತಾ ಇವ್ನಿ ಕಣ್ಲಾ.
ಏ ಸುಮ್ಮನ್ ಕುಂತ್ಕೊಳ್ಳೇಣೋ ಸೋಪಚ್ಚಕ್ಕೆ.
ಯಾಕ ಹಂಗ್ ಬಗಳು?
ಅಲ್ಲ, ನಾ ಹುಟ್ಟಿದಾಗಿಂದ ಇದೇ ಮಾತನ್ನೇ ಹೇಳ್ತಾ ಇದೀಯ. ಗಂಡಸು ಅಂತ ಹುಟ್ಟಿದ್ಯಾ, ಸುಮ್ಮನ್ ಮೈ ಬೆಳ್ಸ್ಕೊಂಡು ಯಾವ್ದಾದ್ರು ಒಂದು ಉದ್ಯೋಗ ನೋಡ್ಕೋಬಾರ್ದಾ?
ಲೇ ಬೇಕು ಅಂತರ ಮಾತಾಡ್ತಿದ್ಯಲ್ಲೋ ನನ್ನ ಮಗನೇ. ನನ್ನ ಕೆಪಾಸಿಟಿಗೆ, ನನ್ನ ಟ್ಯಾಲೆಂಟ್ಗೆ, ನನ್ನ ಪರ್ಸನಾಲಿಟಿಗೆ ಎರಡು ಫುಲ್ ಬಿಲ್ಸ್ ಕೊಟ್ಟು ಐದು ಸಾವಿರ ರೂಪಾಯಿ ಸಂಬಳ ಕೊಡುವಂತ ದಣಿ ಈ ಊರಾಗ ಯಾವನವನೇ ಹೇಳು.
ನಾನಿಲ್ವಾ?
ಏನ್ ಬಗಳ್ದ? ಗಂಜಿ ಕುಡಿಯೋ ನನ್ನ ಮಗನಿಗೆ ಮೀಸೆ ತಿರುವ ಕೊಬ್ಬ ಅಂದಂಗೆ ನೀನು ನನಗೆ ಕೆಲಸ ಕೊಡ್ತೀಯ?
ಉದ್ಯೋಗಂ ಪುರುಷ ಲಕ್ಷಣಂ. ಐದಲ್ಲ ಆರು ಸಾವಿರ ಕೊಡ್ತೀನಿ, ನನ್ನ ಹತ್ರ ಅಷ್ಟೇ ಕೆಲಸ ಮಾಡ್ತೀಯ?
ಏ ನೀನ್ ಮಾಡೋ ಕೆಲ್ಸಕ್ಕೆ ಅಷ್ಟೆಂಟ್ ಬೇರೆ ಕೇಳು. ಬಾರ ಸೋಪಾಚು.
ನನ್ನ ಕಂಡಮ್ ಮಾಡ್ಬೇಡ ಕಣಣ್ಣ.
ಆ
ಈ ಕೆಲಸ ಮಾಡ್ಕೊಂಡೆ ನನ್ನ ತಮ್ಮನ್ನ ಓದಿಸಿ ಅಮೇರಿಕಾದಾಗೆ ಆಫೀಸರ್ ಮಾಡೀವ್ನಿ.
ಆ ಆ
ಇಷ್ಟೇ ಅಲ್ಲ, ಆ ದೊಡ್ಡಣ್ಣನ ಹೊಲದ ಪಕ್ಕ ಹನ್ನೆರಡು ಎಕರೆ ಜಮೀನು ತಗೊಂಡಿವ್ನಿ.
ಆ ಒಳ್ಳೆಯವನ್ ಪಕ್ಕ ತಗೊಂಡಿದ್ಯಾ ಕಡ್ಲ, ಹುಷಾರ್ ಕಡ್ಲ ಗುಂಜ, ಅದು ಅವನ ಹೆಸ್ರಿಗೆ ಬರ್ಸ್ಕೊಂಬಿಟ್ಟಾನು. ಅದ್ ಸರಿ ನನ್ನ ಮಗನೇ, ನಿನ್ ಗೆಟಪ್ ನೋಡಿದ್ಮೇಲೆ ನನ್ಗೆ ಗೊತ್ತಾಯ್ತು, ಚೈನು, ಬ್ರೇಸ್ಲೈಟು, ವಾಚು, ಉಂಗುರುಗಳು ನಿನ್ ಲೆವೆಲ್ಲೇ ಚೇಂಜ್ ಆಗ್ಬಿಟ್ಟದೆ. ಇದೇ ಗುಂಜ ಚುಚ್ಚಾಗ್ತಾನೆ ಆಲ್ ಇಂಡಿಯಾ ರೇಡಿಯೋ ಆಡ್ತಾ ಇದೆ.
ಏ ರೇಡಿಯೋ ಅಲ್ಲ ಕಣಣ್ಣ, ಮೊಬೈಲು. ನನ್ನ ತಮ್ಮ ಅಮೇರಿಕಾದಿಂದ ಕಳ್ಸವ್ನೆ.
ಓ
ಹಲೋ.
ಅಯ್ಯೋ ನೀನ್ ನೆಗದ್ ಬಿದ್ದೋಗ ಒಸಿ ಬೆಲ್ ಖರ್ಚ್ಕಳ್ಳ.
ಏ ಮೆಲ್ಲ ಖರ್ಚ್ಕೊಳಕ್ಕಿದೇನ್ ಪಕ್ಕದಲ್ಲಿರೋ ಯಾಂದಳಿ ಅಂತ ತಿಳ್ಕೊಂಡ? ನಾ ಮಾತಾಡೋದು ಅಮೇರಿಕಾ ಕೇಳ್ಸದ್ ಬೇಡವಾ?
ಹಂಗ ಮಾತಾಡು ಮಾತಾಡು.
ಏ ನಿನ್ಗಲ್ಲ, ಇಲ್ಲಿ ಇಲ್ಲಿ. ಹಲೋ ತಮ್ಮ, ಅಮೇರಿಕಾದಾಗೆ ಹೊಸದಾಗಿ ಫ್ಯಾಷನ್ ಕಟಿಂಗು ಪಿಟ್ಟಿಂಗು ಏನಾದ್ರು ಬಂದಿದ್ರೆ ಕಂಪ್ಯೂಟರ್ದಾಗ ಕಳಿಸ್ಬಿಡು. ಯಾಕೆಂದ್ರೆ ಇಲ್ಲಿರೋರ್ಗೆಲ್ಲ ನಾನೇ ಫ್ಯಾಷನ್ ಕಳ್ಸ್ಬೇಕು. ಹ್ಮ್, ಇಲ್ಲ ಅಂತಂದ್ರೆ ಈ ನನ್ನ ಮಕ್ಳೆಲ್ಲ ಆದಿಮಾನವ್ರಂಗೆ ಓಡಾಡ್ಕೊಂಡು ಇದ್ದು ಬಿಡ್ತಾರೆ. ಹ್ಮ್, ಬಿಲ್ಲು ಜಾಸ್ತಿ ಆಗ್ತದೆ, ನೀ ಮಾಡ್ಬಿಡು, ರಾತ್ರಿ ಮಾತಾಡುವಂತೆ. ಅಣ್ಣ, ಈ ಮೊಬೈಲ್ ಯಾವನ್ ಕಂಡಿಡಿದ್ನೋ ಅವನಿಗೆ ಫ್ರೀಯಾಗಿ ಸೇವಿಂಗ್ ಮಾಡಿ ತಲೆ ಬೋಳ್ಸಿ ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬಿಡ್ಬೇಕು. ಹಾ, ನಂದಾಯ್ತು, ನಿಂದು ವರ್ಸ್ಕ.
ಹ್ಮ್
ಅಣ್ಣ ನೋಡು, ಒಳ್ಳೆ ಟೈಮ್ ನೋಡಿ ಅರ್ಜಿ ಗುಜರಾಯಿಸ್ಬಿಡು. ಹಾ, ನಾನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ಬಿಡ್ತೀನಿ.
ಎಲ್ಲ ನಿನ್ ದಯಾ ಕಣ್ಗುಂಜು.
ಹಾ, ಹಿಂಗೆ ಮೈಗಳ್ತನ ಬೆಳೆಸ್ಕೊಂಡಿದ್ಬಿಡ್ಬೇಡ. ಈಗ ಸ್ನಾನ ಮಾಡ್ಬೇಕೇನೋ? ಹಾ, ಅರ್ಜಿ ನೆನಪಿರ್ಲಿ, ನಾ ಬರ್ಲಾ?
ಹ್ಞೂ ನಡಿ ನಡಿ ನಡಿ.
ಹಾ.
ಎಲ್ಲ ನನ್ನ ಮಗನೇ ಗುಂಜ, ನಾನು ನಿನ್ನ ಅಸ್ಟೆಂಟ್ ಆಗಿ ಸೇರ್ಕೊಳ್ಳೋಕೆ ಒಳ್ಳೆ ಟೈಮ್ ನೋಡಿ ಅರ್ಜಿ ಗುಜರಾಯಿಸ್ಬೇಕಾ? ಲೇ, ನಿನ್ ವಾಚು, ಉಂಗ್ರ, ಚೈನು, ಬ್ರೇಸ್ಲೆಟ್ನೆಲ್ಲ ಮಾರ್ವಾಡಿ ಅಂಗಡಿಲಿ ಅಡ ಇಡ್ಸಿ ನಿನ್ನ ಫುಲ್ ಬರ್ಬಾದ್ ಮಾಡಿಸಿ ಈ ಊರಲ್ಲಿ ಭಿಕ್ಷೆ ಇತ್ತಂಗ್ ನಾನು ಮಾಡಿಸ್ಲಿಲ್ಲ, ನನ್ನ ಹೆಸರು ಕಿತಾಪತಿ ನಾಗನೇ ಅಲ್ಲ. ನೋಡ್ತಾ ಇರು.
ಬೇಗ ತನ್ನಿ, ಬೇಗ ತನ್ನಿ, ಹೋಗೆಲ್ಲ ಜೋಡ್ಸೋದು, ಮಿಕ್ಕಿದ ಮುಟ್ಟನೆ ತೊಗೊಂಡೋಗಲ್ಲ. ಆಹಾ, ಮನೆ ನೋಡಿ ಎಲ್ಲ ಗಿಲ್ಕಿ ತರ ಗಲಗಲ ಅಂತದೆ. ಅದಕ್ಕೆ ಹೇಳೋದು ಮನೆ ತುಂಬಾ ಜನ ಇರ್ಬೇಕು, ತೆನೆ ತುಂಬಾ ಕಾಳಿರ್ಬೇಕು ಅಂತ. ತಿನ್.
ಪುಟಿ, ಇಲ್ಲಿ ಚಿಕ್ಕಪ್ಪ ಕೂತ್ಕೋತಾರೆ, ನೀ ಕೆಳಗಡೆ ಕೂತ್ಕೋತೀಯಾ?
ಸರಿ ಅಜ್ಜಿ.
ಜಾಣ.
ಬನ್ನಿ ಚಿಕ್ಕಪ್ಪ, ಇಲ್ಲೇ ಕುತ್ಕೊಳ್ಳಿ.
ಹ್ಮ್ ಹ್ಮ್
ಏಯ್, ನಿನಗೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋ ಅಭ್ಯಾಸ ಇಲ್ಲ, ನೀನ್ ಕೂತ್ಕೋ, ನಾನೇ ಹೇಳ್ತೀನಿ.
ಅಯ್ಯೋ ಅದಕ್ಕೆ ನೀವ್ಯಾಕೆ ಎದ್ದೇಳ್ತೀರಾ? ಕುತ್ಕೊಳ್ಳಿ ನೀವು, ಕುತ್ಕೊಂಬ ನೀನು. ನಾನು ಕೂರ್ತೀನಿ ಕೆಳಗೆ, ನಂಗೆ ಅಭ್ಯಾಸ ಇದೆ. ನೀವು ಕುತ್ಕೊಳ್ಳಿ, ನಾನು ಕೂರ್ತೀನಿ ಕೆಳಗೆ.
ಏನಣ್ಣ ಇದು, ಎಲ್ರ ಮೇಲ್ ಕೂತ್ಕೊಂಡು ಊಟ ಮಾಡ್ತಿರುವಾಗ ನೀನೇನ್ ಕೆಳಗೆ? ಏಳ್ ಮೇಲೆ.
ಅಯ್ಯೋ ಹುಚ್ಚಿ, ಮಣ್ಣಿನ ಮಗನಿಗೆ ಭೂಮಿನೇ ತಾಯಲೇನೆ. ತಾಯಿ ಮಡ್ಲಲ್ಲಿ ಕುತ್ಕೊಂಡು ಊಟ ಮಾಡೋಕ್ಕಿನ ಸುಖ ಇನ್ನೇನು ಬೇಕು ಹೇಳು. ಹೋಗೋಣ ತಗೊಂಬ, ಹೋಗ ಅನ್ನ ತಗೊಂಬ, ಹೋಗಿ ಹೇಳ್ತೀನಿ, ಹೋಗಿ.
ಅದಲ್ಲಣ್ಣ.
ಅಪ್ಪಾಜಿ, ನಾನು ಕೆಲಸ ಬಿಡಬೇಕು ಅಂತಿದ್ದೀನಿ.
ಹ್ಮ್, ಯಾಕೆ? ಈಗಿರೋ ಕೆಲಸದಲ್ಲಿ ಒಳ್ಳೆ ಸಂಬಳ ಬರ್ತಾ ಇದೆಯಲ್ಲ?
ನೀವೇ ನೂರಾರು ಜನಕ್ಕೆ ಸಂಬಳ ಕೊಡ್ತಿರುವಾಗ ಇವ್ರ್ಯಾಕೆ ಇನ್ನೊಬ್ರ ಹತ್ರ ಹೋಗಿ ಕೈ ಚಾಚ್ಬೇಕು? ಅದಕ್ಕೆ ನೀವು ಹೂ ಅಂದ್ರೆ ಹೇಗೂ ನಮ್ಮ ಸೈಟ್ ಇದೆಯಲ್ಲ, ಅಲ್ಲೇ ಸಾಫ್ಟ್ವೇರ್ ಕಂಪ್ನಿನ ಓಪನ್ ಮಾಡೋಣ ಅನ್ಕೊಂಡಿದೀವಿ.
ಹೌದಪ್ಪಾಜಿ, ಈಗ ಸಾಫ್ಟ್ವೇರ್ ಬಿಸ್ನೆಸ್ ಅಂತೂ ತುಂಬಾ ಚೆನ್ನಾಗಿದೆ.
ಏನೋಪ್ಪ, ನನಗೆ ಈ ವಿಷಯ ಎಲ್ಲ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. ನಿಮಗೆ ನಂಬಿಕೆ ಇದ್ರೆ ಮಾಡಿ.
ಹ್ಮ್. ಚಿಕ್ಕಪ್ಪ ಚಿಕ್ಕಪ್ಪ, ಇದ್ರಲ್ಲಿರೋದು ಬರ್ತಾ ಇಲ್ಲ, ಸ್ವಲ್ಪ ಮುರ್ಕೊಡ್ತೀಯಾ?
ಹ್ಮ್ ಹ್ಮ್ ಅಯ್ಯೋ ಅದಕ್ಕೆ ಹೇಳೋದು ಟೂತ್ ಪೇಸ್ಟ್ ಅಲ್ಲ ವೇಸ್ಟು, ಬೇವಿನ ಕಡ್ಡಿ ಬೆಸ್ಟು ಅಂತ. ಕೊಡಿ, ನಾ ಹೊಡ್ಕೊಡ್ತೀನಿ ನೋಡು ಹೆಂಗೆ ಅಂತ.
ಕಿಶನ್, ಕಿಶನ್, ಕತ್ತೆ, ಬೇರೆಯವ್ರ ಎಂಜಲ್ ತಿನ್ಬೇಡ ಅಂತ ಹೇಳಿಲ್ಲ ನಿನ್ಗೆ?
ಚಿಕ್ಕಪ್ಪ ತಾನೆ, ಅವ್ರ ಎಂಜಲ್ ತಿಂದ್ರೆ ಏನಾಗತ್ತೆ?
ಚಿಕ್ಕಪ್ಪ ಆದ್ರೇನು ದೊಡ್ಡಪ್ಪ ಆದ್ರೇನು, ಇನ್ನೊಬ್ರ ಎಂಜಲ್ ತಿನ್ಬಾರ್ದು.
ಅದಕ್ಕೆ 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 ಹೊಡಿಬಿಡಿ.
ಬಾ ಕುತ್ಕೋ ಬಾ. ಎಷ್ಟ್ ಸಲ ಹೇಳೋದು ಬೇರೆಯವ್ರ ಎಂಜಲ್ ತಿನ್ಬಾರ್ದು ಅಂತ.
ಅದಕ್ಕೆ ಚಿಕ್ಕವನೇನೋ ಗೊತ್ತಾಗಿಲ್ಲ, ಎಂಜಲ್ ತಿನ್ಬಾರ್ದಂತ ನನ್ನ ತಲೆಗೆ ಬರಲಿಲ್ಲ ನೋಡಿ. ನನ್ ನನ್ ತಪ್ಪುತ್ತೆ.
ಚಿಕ್ಕಪ್ಪ ಚಿಕ್ಕಪ್ಪ,
ಏಯ್ ಅಲ್ಲಲ್ಲೇ ಏನ?
ನಿಮ್ಮೂರಲ್ಲಿ ಐಸ್ ಕ್ಯಾಂಡಿ ಉಪ್ಪಾಗಿದೆ,
ಏಯ್ ಐಸ್ ಕಂಡಿ ಅವನ ಉಪ್ಪಾಗಿರ್ತಾನ
ಬೇಕಾದ್ರೆ ನೋಡಿ.
ಕೊಡಿಲ್. ಏ ಚಲ್ಬೇಡ, ಸಿಹಿಯಾಗೈತೆ
ಅಯ್ಯೋ ಪೆದ್ದ, ನಂಗೆ ಅಷ್ಟು ಗೊತ್ತಾಗಲ್ವಾ?
ಏನು?
ನಿನ್ನೆ ರಾತ್ರಿ ಅಮ್ಮ ನೀನ್ ಎಂಜಿಲ್ ತಿನ್ಬಾರ್ದು ಅಂತ ಬೈದ್ಲಲ್ಲ, ಅದಕ್ಕೆ ಹಿಂಗ್ ಮಾಡ್ದೆ.
ಅಯ್ಯೋ ನೀನ್ ಏಯ್ ಬೈ ಕೊಡಲಿ.
ಈಗೇನ್ ಮಾಡ್ತಾಳೆ? ನಾನ್ ಕೊಡಲ್ಲ.
ಹೇ
ಉಸಿರೇ ಉಸಿರೇ ನನ್ನ ಉಸಿರ ಕೊಲ್ಲಬೇಡ, ಉಸಿರೇ ಉಸಿರೇ ನನ್ನ ಉಸಿರ ಕೊಲ್ಲ.
ಸಿಗರೇಟ್ ಸತ್ತ ನೀನು? ತಾಳ್ ಅಪ್ಪಾಜಿ.
ಅಪ್ಪನ್ ಹೇಳ್ಬಿಡುವ ಪ್ಲೀಸ್.
ಯಾಕೆ ಭಯನಾ? ಹ್ಮ್, ಯಾವಾಗಿಂದ ನಡೀತಾ ಇದೆ ಇದು?
ಈಗ ಒಂದ್ ತಿಂಗಳಿಂದ.
ಇಷ್ಟನಾ ಅಥವಾ ಬೇರೆ ಏನಾದರೂ?
ಬೇರೆನಿಲ್ಲಮ್ಮ, ಅದು ನಿದ್ದೆಗಟ್ಟು ಓದ್ಬೇಕಲ್ಲ, ಅದಕ್ಕೆ ಹಾಳಾದಿದೊಂದನ್ನ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಓ
ಅಪ್ಪನ್ಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ನನ್ನನ್ನು ಫಾರಿನ್ ಕಳ್ಸೋದಿರ್ಲಿ, ಇರೋ ಕಾಲೇಜು ಬಿಡಿಸ್ಬಿಡ್ತಾನೆ, ನನ್ನ ಲೈಫೇ ಹಾಳಾಗ್ಬಿಡುತ್ತೆ. ದಯವಿಟ್ಟು ಅಪ್ಪನ್ಗೆ ಹೇಳ್ಬಿಡುವ.
ಹಾ, ಅದು ಸರಿ. ಆದ್ರೆ ಇದೇ ಕೊನೆ, ಇನ್ನತ್ತೇನಾದ್ರೂ
ಈ ಜನ್ಮದಲ್ಲಿ ಮತ್ತೆ ಸೇತಲ್ಲ ಕಣೋ ನಿನ್ನಾಣೆಗೋ.
ಹಾ
ಯಾರದು? ಯಾರಾದ್ ಕರೆದಿದ್ದು?
ಅಪ್ಪ.
ಓಹೋ, ಇದು ಬೇರೆ ಇದೆಯೋ? ಒಳ್ಳೇದು ಯಾವುದು ಕಲಿಬೇಡ ನೀನು, ಕೆಟ್ಟಿದ್ದೆಲ್ಲ ಕಲಿ. ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಕಣೋ ನೀನು. ಏಯ್, ಫಾರಿನಲ್ಲಿ ಓದಿ ದೊಡ್ಡ ಮನುಷ್ಯ ಆಗಿ ನನ್ನ ಕೀರ್ತಿ ತರಬೇಕಾದವ್ ನೀನು. ಹಂದಿ ಜೊತೆ ಸೇರಿ ನಂದಿ ಹಾಳಾಯ್ತು ಅಂತ ಇವನ್ ಜೊತೆ ಸೇರಿ ನೀನು ಹಾಳಾಗ್ಬೇಡ. ನಡಿ ಒಳಗೆ, ಹೊರಡು. ಮನೆಗೆ ಹಾಳಲ್ಲ, ಸ್ಮಶಾನಕ್ಕೆ ಹೆಣ ಅಲ್ಲ. ನಿನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆಗುತ್ತೆ.
ಹ್ಮ್ ಅಲ್ಲ, ಅವ್ರು ಮಾಡಿದ ತಪ್ಪಿಗೆ ನಿಮ್ಮನ್ ಬೈತಿದ್ರು, ಸುಮ್ನೆ ಪೆಕ್ರನ್ ತರ ನಿಂತಿದ್ರಲ್ಲ, ನಿಜ ಏನು ಅಂತ ಹೇಳೋ ತಾನೆ?
ನಿಜ ಏನಂತ ಹೇಳ್ಬಿಟ್ಟು ಅವ್ನ್ ಫಾರಿನಿಗೆ ಹೋಗೋ ಕನ್ಸಿಗೆ ಕಲ್ಲಾಕ್ಲ ನಾನು. ಮೊದಲೇ ನಮ್ಮ ಅಪ್ಪಾಜಿ ಒಳ್ಳೆ ಬೆಂಕಿ ಇದ್ದಂಗೆ. ಈ ವಿಷಯ ಏನಾದ್ರೂ ಅವ್ರಿಗೆ ಗೊತ್ತಾದ್ರೆ ಫಾರಿನಿಗೆ ಹೋಗೋದಂತೂ ದೂರ, ಹೊಲ ಗದ್ದೆಗೆ ಕೆಲ್ಸಕ್ಕೆ ಹಾಕ್ಬಿಡ್ತಾರ ಅಷ್ಟೇ.
ಹ್ಮ್ ಹಾಕ್ಲಿ, ಅದ್ರಲ್ಲೇನ್ ತಪ್ಪು? ಏನು?
ಫಿಟ್ಟಿಂಗ
ಅಯ್ಯೋ
ಇದೆಲ್ಲ ನಮ್ಮ ಹತ್ರ ವರ್ಕೌಟ್ ಆಗಲ್ಲ. ಮರ್ಯಾದೆ ಒಳಗೆ ಹೋಗು, ಮಕ್ಳಿದ್ದಾರೆ ಆಡ್ಕೊ ಹೋಗು.
ಅಲ್ಲ, ಅದು.